ಕ್ಯಾಮ್ರಾ ಸೆಟಪ್ ಇದು ನೋಡಿ. ನಮಸ್ಕಾರ ಎಲ್ರಿಗೂ, welcome and welcome back to my YouTube channel. Guys, ಏನ್ ಗೊತ್ತಾ ಇವತ್ತು special? So behind the scenes video ಬೇಕಂತ ಕೇಳಿದ್ರಿ ನೀವು, ಅಂದ್ರೆ reel behind the scenes video. So ಅದನ್ನ ಮಾಡ್ತಾ ಇದೀನಿ ಇವತ್ತು ವ್ಲಾಗ್. ನನಗೆ ಬಿಗ್ಗೆಸ್ಟ್ ಸಪೋರ್ಟ್ ಅಂದ್ರೆ ನಮ್ಮಮ್ಮ. ಸೊ ನಮ್ಮಮ್ಮನೇ ಎಲ್ಲ ಸಪೋರ್ಟ್ ಮಾಡ್ತಾ ಇರ್ತಾರೆ, ಏನಾದ್ರು ಶರ್ಟ್ ಪ್ಯಾಂಟ್ ಏನಾದ್ರು ಬೇಕು ಅಂದಾಗ. ಅಮ್ಮ, ಏನ್ ಹೇಳ್ತೀರಾ? ಕುಡಿಯೋ ಕುಡಿಯೋ. ಗೈಸ್, ಅವ್ರು ಸಿಕ್ಕಾಪಟ್ಟೆ ಟೈರ್ಡ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ, ನಿನ್ನೆ ಫುಲ್ ಕೆಲಸ ಮಾಡಿ ಬಟ್ಟೆ ಗಿಟ್ಟೆ ಹೋಗ್ಬಿಟ್ಟು. ಸೊ ಇವಾಗ ಹೋಗೋಣ ಬನ್ನಿ. ನಮ್ಮ ಕ್ಯಾಮ್ರಾಮನ್ಗೆ ಕಾಯ್ತಾ ಇದ್ದೀನಿ. ಸೊ ಅವ್ರಿನ್ನ ಸ್ನಾನ ಮಾಡ್ಕೊಂಡು ಬರ್ತೀನಿ ಹಂಗೆ ಅಂದ್ರು. ಸ್ವಲ್ಪ ಲೇಟ್ ಆಗ್ಬಿಡ್ತು ನೋಡ್ರಿ. ಒಳ್ಳೆ ಎಳೆ ಬಿಸಿಲು ಇತ್ತು. ಸೊ ಮಾರ್ನಿಂಗ್ ಬಿಸಿಲಿಗೆ ಹೋಗೋಣ ಅನ್ಕೊಂಡಿದ್ವಿ, ಬಟ್ ಸ್ವಲ್ಪ ಲೇಟ್ ಆಗ್ತಿದೆ. ನೋಡೋಣ, ಆದಷ್ಟು ಒಳ್ಳೆ ಕ್ವಾಲಿಟಿ ಕೊಡೋಕೆ ಟ್ರೈ ಮಾಡುವ. ಗೈಸ್, ಈಗ ಆಲ್ರೆಡಿ ನಮ್ಮ ಕ್ಯಾಮ್ರಾಮನ್ ಬಂದಿದ್ದಾರೆ. ಒಬ್ರಲ್ಲ, ಇವತ್ತು ಇಬ್ರು ಬಂದಿದ್ದಾರೆ. ಸೊ ನೋಡಿ, ಕೆರೆ ಎಲ್ಲ ತುಂಬಿದೆ ಫುಲ್ ಸಿಕ್ಕಾಪಟ್ಟೆ. ಪ್ಲೇಸ್ಗೆ ಹೋಗೋದೆ. ಸೊ ಪ್ಲೇಸ್ ಏನಿಲ್ಲ, ಒಂದು ಗುಡ್ಡದ ಮೇಲೆ ಇದೆ ಸಾಂಗು. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ವಿ. ಇನ್ನು ಒಂದು ವಸ್ತುನ ಬಿಟ್ಟಿದೀವಿ. ಆ ವಸ್ತು ಏನಪ್ಪಾ ಅಂದ್ರೆ ಒಂದು ಬೀಡಿ. ಆ ಸಾಂಗಲ್ಲಿ ಬೀಡಿ ಇದೆ. ಸೊ ಅದನ್ನ ಬೇರೆ ತಗೊಬೇಕು. ಸೊ ಬಿಗ್ಗೆಸ್ಟ್ ಟಾಸ್ಕ್ ಅಂದ್ರೆ ಇವಾಗ ಬೀಡಿ ಹಚ್ಚೋದು. ನಮ್ಗೆ ಬೀಡಿ ಗಿಡಿ ಹಚ್ಚಕ್ ಬರಲ್ಲ. ಸೊ ಅದೊಂದು ಟಾಸ್ಕ್ ಆಗ್ಬಿಡಿದೆ ಇವಾಗ. ಬೀಡಿ ಬೇರೆ ತಂದಿಲ್ಲ. ಸೊ ನೋಡೋಣ, ಅಲ್ಲಿ ಯಾರ ತಗಾದ್ರೂ ತಾತರ ಹತ್ರ ಇದ್ರೆ ಇಸ್ಕೊಂಡು, ಇಲ್ಲ ಅಲ್ಲಿ ಚಿಕ್ಕ ಹಳ್ಳಿ ಇದೆ. ಸೊ ಈ ಒಂದು ಸಿದ್ದನಟ್ಟಿ ಹಳ್ಳಿಲಿ ಸಿಕ್ಕರೆ ತಗೊಳ್ಳೋಣ. ನೋಡ್ರಿ, ದೈವ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಗಾಯ್ಸ್, ಇವಾಗ ಪ್ಲೇಸ್ ಹತ್ರ ಬಂದಿದೀವಿ. ಸೊ ಪ್ಲೇಸ್ ನೋಡಿ ಕಾಣಿಸ್ತಿದೆ ನಿಮ್ಗೆ. ಆಲ್ರೆಡಿ ಬ್ಯಾಟ್ ಗೀಟ್ ಎಲ್ಲ ನೋಡ್ಬಿಟ್ಟು ಯಾವ ವಿಡಿಯೋ ಅಂತ ಅರ್ಥ ಆಗಿರುತ್ತೆ. ನೋಡ್ರಿ, ಒಂದು ವಿಡಿಯೋ ಮಾಡ್ಲಿಕ್ಕೆ ಫ್ರೆಂಡ್ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫ್ರೆಂಡ್ಸ್ ಇಲ್ಲ ಅಂದ್ರೆ ವಿಡಿಯೋ ಗಿಡಿಯೋ ಮಾಡೋದು ಮಾಡ್ಬೋದು, ಬಟ್ ಮನೇಲೇ ಮಾಡ್ಬೇಕಾಗತ್ತೆ. ಈ ಥರ ಲೊಕೇಶನಿಗೆ ಬಂದು ನೀವು ವೀಡಿಯೋಸ್ ಎಲ್ಲ ಕ್ಲೀನಾಗಿ ಔಟ್ಪುಟ್ ಮಾಡ್ತೀರಂದ್ರೆ ಫ್ರೆಂಡ್ ಸಪೋರ್ಟ್ ತುಂಬಾನೇ ಇಂಪಾರ್ಟೆಂಟ್. ಬನ್ನಿ ಇವಾಗ ಪ್ಲೇಸಿಗೆ ಹೋಗೋಣ. ಸೊ ಒಂದು ಲೊಕೇಶನ್ಗೆ ಹೋಗ್ಬಿಟ್ಟು ಗುಡ್ಡದ ಮೇಲಿದೆ. ಸೊ ಅಲ್ಲಿ ನೋಡ್ಬೇಕೀಗ ಮರ ಹುಡುಕ್ಬೇಕು. ಸೊ ಆ ಮರ ಮೋಟ್ ಮರ ಆಗಿರ್ಬೇಕು. ಸೊ ಆ ಮೋಟ್ ಮರದ ಹತ್ರನೇ ವಿಡಿಯೋ ಮಾಡಬೇಕು. ಬನ್ನಿ ನೋಡೋಣ, ಆದಷ್ಟು ಸಿಕ್ಕರೆ ಟ್ರೈ ಮಾಡುವ, ಇಲ್ಲ ಅಂದ್ರೆ ಸ್ವಲ್ಪ ಒಣಗಿರುತ್ತಲ್ಲ ಮರ, ಅಲ್ಲೇನೆ ವಿಡಿಯೋ ಮಾಡೋಣ. ನೋಡ್ರಿ, ನಮ್ಮ ಮಣಿಯವರು ಗುಡ್ಡ ಹತ್ತಕ್ಕೆ ಎಷ್ಟು ಕಷ್ಟಪಡ್ತಾರೆ. ಏನ್ ಮಣಿ, ದಿನ ಹಿಂಗೆ ಹತ್ಬಿಡು, ವೇಟ್ ಲಾಸ್ ಆಕತ್ ನಿನಗೆ. <laughs> ಕರೆಕ್ಟ್ ಇದೆಯಾ? ಗಾಯ್ಸ್, ಗುಡ್ಡ ಹತ್ಬೇಕು ಇವಾಗ. ಗಾಯ್ಸ್ ನೋಡಿ, ಬಂದಿದ್ದೀವಿ ಪ್ಲೇಸ್ಗೆ. ಸೊ ಸಿಕ್ಕಾಪಟ್ಟೆ ಹೈಟ್ ಇದೆ ಇದು. ಈಗ ಈ ಮರದ ಮೇಲೆ ವಿಡಿಯೋ ಮಾಡಬೇಕು. ಸೊ ಕೆಳಗಡೆ ಆಳ ಇದೆ, ಆದ್ರೂ ರಿಸ್ಕ್ ತಗೊಂಡು ವಿಡಿಯೋ ಮಾಡ್ತಿದ್ವಿ. ಏನಂತೀರಾ? ಸೊ ಇಷ್ಟೊಂದು ರಿಸ್ಕ್ ತಗೊಂಡೆಲ್ಲ ವಿಡಿಯೋ ಮಾಡ್ತಿದ್ವಿ, ಸಪೋರ್ಟ್ ಮಾಡಿ. ಈಗ ಏನಿಲ್ಲ, ಸೊ ಶರ್ಟ್ ಚೇಂಜ್ ಮಾಡ್ಬಿಟ್ಟು ಮರ ಹತ್ಬಿಟ್ಟು ಒಂದು ಸೀನ್ ತಗೊಂತೀವಿ ನೋಡಿ ಹೆಂಗಂತ. ಗಾಯ್ಸ್ ನೋಡಿ, ಇವಾಗ ಕ್ಯಾಮ್ರಾ ಸೆಟಪ್ ಮಾಡ್ತಾ ಇದ್ವಿ. ಸೊ ಕ್ಯಾಮ್ರಾ ಸೆಟಪ್ ಇದು ನೋಡಿ, ವೇರಿಯಬಲ್ ND filter ಅಂತ ಇದು. ಸೊ ಇದು ಇದಕ್ಕೆ, ಸೊ ಇದು ಕನೆಕ್ಟರ್ ಇದು. ಸೊ ನಿಮಗೆ ಈ ತರ ಕನೆಕ್ಟರ್ ತಗೊಂಡ್ರೆ ನೋಡಿ ವೇರಿ ಮಾಡ್ತಾ ಹೋಗ್ಬೋದು. ಲೆನ್ಸ್ ಬೇರೆ ತಗೊಂಡ್ರೆ ಕೂಡ ನೀವು ಕನೆಕ್ಟರ್ ಇನ್ನೊಂದು ಕ್ಲಿಪ್ ಹಾಕ್ಬಿಟ್ಟು ಜಾಸ್ತಿ ಕಮ್ಮಿ ಮಾಡ್ಬೋದು. ಸೊ ಇದನ್ನ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ, ಬಿಸಿಲಿದ್ರು ಕೂಡ ವಿಡಿಯೋ ನಿಮಗೆ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ದೇನೆ, ಸೊ ಒಂದು ಕ್ವಾಲಿಟಿ ಕಳ್ಕೊಂಡೇನೆ ನೀವು ವಿಡಿಯೋ ಮಾಡ್ಬೋದು. ನೋಡಿ, ಅದೊಂದೇ ಚೇಂಜ್ ಮಾಡಿಕೆ. ಗಾಯ್ಸ್, ಇವಾಗ ಮರ ಹತ್ಬೇಕು. ಗಾಯ್ಸ್, ಇವಾಗ ಮರ ಹತ್ತಿದೀವಿ.
ಏ ಹುಷಾರ, ಹಿಂದೆ ಏನ್ ಗ್ರಿಪ್ ಇಲ್ಲ ನೋಡಿ.
ಗೊತ್ತಿಲ್ಲ ಅದಕ್ಕೆ ನಾನು ಈ ಕಡೆ ಎಡಗಡೆಗೆ ಇರೋದು ಬಲಗಡೆ.
ದಾ. ಈ ಸೈಡ್, ಈ ಸೈಡ್.
ಗಾಯ್ಸ್, ಇವಾಗ ಮರ ಹತ್ತಿದ್ವಿ ನೋಡಿ. ಆ ಸೀನ್ ತಗೊಳಕ್ಕೆ ಗೊತ್ತಾಗಿದೆ ನಿಮ್ಗೆ, ಚಿಕ್ರಿ ಚಿಕ್ರಿ ಸಾಂಗ್. ನಮ್ ಕ್ಯಾಮ್ರಾಮನ್ ಅಲ್ಲಿ ನಿಂತಿದ್ದಾರೆ. ಏ, ನೋಡು, ಕರೆಕ್ಟ್ ಬರ್ತೈತಾ?
ಹ್ಮ್, ಕರೆಕ್ಟ್ ಬರ್ತದೆ.
ಹಿಂಗ?
ಆ ಸಲ ಗ್ರಿಪ್ ಸಿಗಲ್ಲ.
ಇಲ್ಲ.
ಹ್ಮ್.
ಅದು ಬೇಗ ತಕೋಣ ಸೀನ್.
ಹ್ಮ್.
ಓಹೋ, ಹಿಂಗ?
ಹ್ಮ್, ರೆಡಿಯಾ?
ಗೈಸ್, ಇವಾಗ ನಮ್ಮ ಬ್ಲೂಟೂತ್ ಸ್ಪೀಕರ್ ಇದೆ. ಸೊ ಅದನ್ನ ತಗೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಅದು. ಸೊ ಅದರಿಂದ ವಿಡಿಯೋಸ್ ಮಾಡಕ್ ಈಸಿ ಆಗುತ್ತೆ. ಈಗ ಸಾಂಗ್ ಪ್ಲೇ ಮಾಡ್ತಾರೆ. ಬಂಡೆ ಮೇಲೆ ಇದ್ದಂಗಿತ್ತ ಕರೆಕ್ಟ್ ಕಾಲಣ.
ಇದೊಂದು ಶಾರ್ಟ್ ಮಾಡ್ಕೊಂಡು ಹೋಗ್ಬಿಡೋಣ. ಫೋಟೋ ಇತ್ತಡಪ್ಪ ಇದು.
ಸಿಕ್ಕಾಪಟ್ಟೆ ಬಿಸಿಲು ಆಲ್ರೆಡಿ ಸ್ಟಾರ್ಟ್ ಆಗಿದೆ ನೋಡಿ. ಅಲ್ಲಿ ಲುಕ್ ಬರ್ತೈತಾ?
ಹ್ಮ್, ಲುಕ್ ಬರ್ತದೆ.
ಕ್ಯಾಮ್ರಾದಲ್ಲಿ ಮ್ಯಾನ್ಯಲ್ ಸೆಟ್ಟಿಂಗ್ಸ್ ಶೂಟ್ ಮಾಡ್ತಾ ಇದೀವಿ. ಸೊ ನಿಮ್ಗೆ ಅದನ್ನ ಒಂದಿನ ಡೀಟೇಲ್ ಆಗಿ ತೋರಿಸ್ತೀನಿ ಯಾವ ತರ ಶೂಟ್ ಮಾಡ್ಬೇಕಂತ. ಗಾಯ್ಸ್, ಇವಾಗ ಒಂದ್ ಶಾರ್ಟ್ ತಗೊಂಡ್ವಿ. ಸೊ ನಿನ್ನೆ ಕೂಡ ಶಾರ್ಟ್ ತಗೊಂಡಿದ್ವಿ, ಬಟ್ ಏನಪ್ಪಾ ಅಂದ್ರೆ ನಿನ್ನೆ ಕತ್ಲಾಗ್ಬಿಡ್ತು. So, ಇವಾಗ ಇಳಿದ್ ಬರೋದು ಇನ್ನೊಂದ್ ಶಾರ್ಟ್ ಇದೆ. ಸೊ ಆದಷ್ಟು ಯಾವಾಗ್ಲೂ ಒಂದ್ ಮೂರ್ನಾಲ್ಕು ಶಾರ್ಟ್ ಚೆನ್ನಾಗಿರೋ ತಗೊಳ್ರಿ. ಸೊ ಅದ್ರಲ್ಲಿ ಯಾವ್ದು ಬೆಸ್ಟ್ ಇರುತ್ತೋ ಅದನ್ನ ಆರಾಮಾಗಿ ಚೂಸ್ ಮಾಡ್ಬೋದು. ಬನ್ನಿ ಹೋಗೋಣ ಇವಾಗ ನೆಕ್ಸ್ಟ್ ಶಾರ್ಟ್ ತೆಗಿಯಕ್ಕೆ. ಅದೊಂದು ಬರ್ಲಿ, ಆಮೇಲೆ ಹಿಂಗೈತಲ್ಲ. ಗೈಸ್, ಬೀಡಿ ಗಿಡಿ ಹಚ್ಚಲ್ಲ, ಬೀಡಿ ಹಂಗೆ ಬಾಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋಣ ಅಷ್ಟೇ. ಮೊದ್ಲೇ ನಮಗೆ ಬೀಡಿ ಸೇರಿ ಅಭ್ಯಾಸ ಇಲ್ಲ, ಮತ್ತೆ ಇಲ್ಲಿಂದ ಬಿದ್ದರೆ ಶಿಸ್ತ ನಾನು ತಲೆ ತಿರುಗಿ ಗಯ ಅನ್ನಕ್ಕಾಗತ್ತೆ, ಪಾತಾಳ ಗಂಗೆ ಅನ್ನಕ್ಕಾಗತ್ತೆ.
ಬೇಗ ಬೇಗ, ಬಿಸಿಲು ಹೋಗತ್ ಮತ್ತೆ.
ಎಲ್ಲಿ?
ತಲೆ ಮೇಲೆ ಬರ್ತದೆ. ಇಲ್ಲೇ ಮಾಡೋಣ, ಚೆನ್ನಾಗಿ.
ಇಲ್ಲ ಇಲ್ಲ, ಯಾವ ಮರ ಇರ್ಬೇಕದ. ಗೋ ಅಲ್ಲಿ ಹೋಗೋಣ, ಮರದ ಕೆಳಗೆ. ಹ್ಞೂ, ಮುಗೀತಿಲ್ಲ ಸೀನ್.
ಇಲ್ಲಿ ಮುಗೀತಾ?
ಇಲ್ಲಿ ಮುಗೀತಿಲ್ಲ, ಏನಿಲ್ಲ.
ಕೆಳಗ್.
ಅದಿರೋದ ಹಂಗೈತೆ.
ಅದು ಕೆಳಗೈತ್ ಮಣಿ, ಕೆಳಗ್ ಹುಲ್ಲು ಐತಿ.
ಗೈಸ್, ಆಲ್ರೆಡಿ ಅರ್ಧ ಶೂಟ್ ಆಗಿದೆ. ಸೊ ಆಲ್ರೆಡಿ 10 ಗಂಟೆ ಆಯ್ತು, ಟಿಫನ್ ಆಗಿಲ್ಲ ಇನ್ನು. ನೋಡಿ ನಮ್ಮ ಕ್ಯಾಮ್ರಾಮನ್ ಅವ್ರದ್ದು ಮನೇಲಿ ಕೆಲಸ ಇರ್ತವೆ. ಈ ಕಡೆ ಮಣಿಯವ್ರು ಬಂದಿದ್ದಾರೆ ಸಪೋರ್ಟ್ ಮಾಡಿದಕ್ಕೆ. ಸೊ ಇವರು ಕೂಡ ಕ್ಯಾಮ್ರಾಮನ್. ಸೊ ನೋಡಿ, ಇಷ್ಟೆಲ್ಲ ಕಮಿಟ್ಮೆಂಟ್ ಇಟ್ಕೊಂಡು ವಿಡಿಯೋಸ್ ಮಾಡ್ತಾರೆ, ಆದ್ರೂ ಯಾರೋ ಕ್ರಿಂಜ್ಗಳಿಗೆ ಹೋಗಿ ಸಪೋರ್ಟ್ ಮಾಡ್ತಾರೆ. ಏನ್ ಹೇಳೋಣ ನಮ್ ಜನಕ್ಕೆ? ಸೊ ಈ ಕೆಳಗೆ ಹೋಗ್ಬಿಟ್ಟು ಇನ್ನೊಂದೆರಡು ಶಾರ್ಟ್ ಇದ್ದಾವೆ, ಅವು ತಗೊಳ್ಳೋಣ ಬನ್ನಿ. ಗಾಯ್ಸ್, ಇವಾಗ ನೋಡಿ ಗುಡ್ಡ ಇಳಿತಿದೀವಿ. ಸೊ ಗುಡ್ಡ ಇಳಿದ್ಬಿಟ್ಟು ಇನ್ನೊಂದೆರಡು ಶಾರ್ಟ್ ಇದಾವೆ, ತಗೊಳ್ಳೋಣ ಅದನ್ನ. ಸೊ ಮನೇಲಿ ಕುತ್ಕೊಂಡು ಹೇಳೋದಲ್ಲ, ವಿಡಿಯೋ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ. ಬಂದು ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ವಿಡಿಯೋ ಮಾಡೋದಂತ. ಸೊ ನೀವು ಮನೇಲಿ ಕುತ್ಕೊಂಡು ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ಸರ್ ಏನ್ ಗೊತ್ತಾಗುತ್ತೆ ಈ ಕಷ್ಟ ಎಲ್ಲ. ಗೈಸ್, ಅರ್ಧ ಆಯ್ತು ವಿಡಿಯೋ, ಬಟ್ ಕೆಲಸ ಇದೆ ಮನೇಲಿ, ಫೋನ್ ಮಾಡ್ತಿದ್ದಾರೆ. ನಾವಿನ್ನ ಟಿಫನ್ ಮಾಡಿಲ್ಲ. ಸೊ ಟಿಫನ್ ಬೇರೆ ಮಾಡಿಲ್ಲ, ಅರ್ಧ ಆಗಿದೆ ಇವಾಗ ವಿಡಿಯೋ. ಸೊ ಅದಕ್ಕೆ ಮನೇಲಿ ಹೋಗ್ಬಿಟ್ಟು ಸಾಯಂಕಾಲ ಬರ್ತೀವಿ, ಸಾಯಂಕಾಲ ತೋರಿಸ್ತೀನಿ ನಿಮ್ಗೆ ಅರ್ಧ. ಈಗ ಇನ್ನೊಂದ್ ಪ್ಲೇಸಿಗೆ ಬಂದು ಇನ್ನೊಂದ್ ಶಾರ್ಟ್ ತಗೊಂಡ್ವಿ. ಮಣಿ, ಏನ್ ಹೇಳ್ತೀಯಪ್ಪ?
ಏನ್ ಹೇಳ್ಬೇಕಣ್ಣ?
ಹಾ, ಮಧ್ಯಾಹ್ನ ಡಿನ್ನರ್ ಮಾಡೋಣ.
ಏಯ್, ಮಾಡೋಣ ಚಿಕನ್ ಬಿರಿಯಾನಿ.
ಗಾಯ್ಸ್, ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರೆ ಮಣಿ ಅವರು, ಅದನ್ನ ಕೂಡ ತೋರಿಸ್ತೀನಿ ನಿಮ್ಗೆ ಹೆಂಗಿರುತ್ತೆ ಅಂತ.
ಸ್ವಲ್ಪ ಗರಂ ಮಸಾಲ.
ಗರಂ ಮಸಾಲ ಹಾಕಿದ್ಯಾ ಮತ್ತೆ?
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.